ರಾಸ್ಕಲ್ ಟಗರು ಚಿತ್ರದ ಮೂಲಕ ಹೆಸರು ಮಾಡಿದಂತಹ ದೈತ್ಯ ನಟ ನಟ ರಾಕ್ಷಸ ಡಾಲಿ ಧನಂಜಯರವರು ಈ ಒಂದು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ನಿಮ್ಮೆಲ್ಲರ ಜೋರು ಚಪ್ಪಾಳೆ ಮೂಲಕ ಎಲ್ಲರನ್ನು ಕೂಡ ಸ್ವಾಗತಿಸೋಣ.
ಹೆಮ್ಮೆಯ ನಟ ಶ್ರೀ DAALI DHANANJAY ಈ ದಿನ ನಮ್ಮ ಮುಂದೆ. ದಯವಿಟ್ಟು ಡಾನ್ಸರ್ಸ್ ಸೈಲೆಂಟ್. ಈ ದಿನ ನಿಮ್ಮೆಲ್ಲರ ಕನಸು ನನಸಾಗಿದೆ. ನಿಮ್ಮ ಮನಸ್ಸಿನ ಕನಸಿನ ನಮ್ಮೆಲ್ಲರ ನಾಯಕ ನಟ DAALI DHANANJAY ಈಗ ನಮ್ಮ ಮುಂದೆ ಇದ್ದಾರೆ. ಬಹುಶಃ ಈ ನಾಯಕ ನಟ ಬೆಳೆದು ಬಂದ ಹಾದಿ ನಿಮ್ಗೆಲ್ರಿಗೂ ಕೂಡ ತಿಳಿದಿರುವಂಥದ್ದೇ. ಈ ಜಿಲ್ಲೆಗೆ ನಮ್ಮ ದಸರಾ ಮಹೋತ್ಸವಕ್ಕೆ, ಚೆಲುವ ಚಾಮರಾಜನಗರ ದಸರಾ ಮಹೋತ್ಸವಕ್ಕೆ ಚೆಲುವಿನ ಕಳೆ ತಂದ ಹೆಮ್ಮೆಯ DAALI DHANANJAY ಅವರಿಗೆ ಜಿಲ್ಲಾಡಳಿತ ಚಾಮರಾಜನಗರದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಜಿಲ್ಲಾ ದಸರಾ ಮಹೋತ್ಸವ ಸಮಿತಿ ಶ್ರೀಯುತರನ್ನ ದಸರಾ ಮಹೋತ್ಸವದ ಮುಖ್ಯ ಅತಿಥಿಗಳಾಗಿ ಆಯ್ಕೆ ಮಾಡಿರುವಂಥದ್ದು ಅತ್ಯಂತ ಹೆಮ್ಮೆಯ ಸಂಗತಿ. ಇಂತಹ ಒಂದು ಯುವ ನಟ ನಮ್ಮ ರಾಜ್ಯದ ಸಂಪತ್ತು, ಅಪ್ಪಟ Kannada ನಟ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇವರ ಒಂದು ಕಿರುಚಿತ್ರ ಈ ದಿನ ಜಿಲ್ಲಾಡಳಿತದಿಂದ ನಿಮಗಾಗಿ, ದಯವಿಟ್ಟು ವೀಕ್ಷಿಸಿ ಅಂತ ಹೇಳ್ತಾ, sir please sir, Prasad sir, ನಮ್ಮ DAALI DHANANJAY sir ಅವರ ಒಂದು ಸಣ್ಣ ಕಿರುಚಿತ್ರವನ್ನು ನಿಮಗಾಗಿ ತಯಾರು ಮಾಡಿದ್ದೇವೆ. ದಯವಿಟ್ಟು ಎಲ್ಲರೂ ಶಾಂತ ಚಿತ್ತದಿಂದ ವೀಕ್ಷಿಸಿ. ಪ್ರಸಾದ್ ರೆಡಿ?
ಓ ಬದುಕೇ ನೀ.
ಯಾವಾಗ್ಲೂ ನಗ್ತಾ ಇರ್ಲ ಮಗ ಅಂದ್ಲು. ನಂಗೂ ವಯಸ್ಸಾತು, ಇನ್ ಆಗಕ್ಕಿಲ್ಲ ಕಣ್ ಮಗ ಅಂತ ಅನ್ಲಿಲ್ಲ ನನ್ನವ್ವ. ಒಂದ್ ಮದ್ವೆ ಆಗ್ಲ ಮಗ, ನಿನ್ಗೂ ಆಸರೆ ಆಗುತ್ತೆ ಅಂದ್ಲು. ನಿನ್ ಕಳ್ಕೊಳಕ್ ನನ್ ಕೈಲಿ ಆಗಕ್ಕಿಲ್ಲ ಕಣೆ, ನಿನ್ನಂತೊಳ್ಳೆ ನನ್ ಕಟ್ತೀಯನೇ ಅವ್ವ ಅಂದೆ. ಉಂಕನ್ ಸುಮ್ಕಿರ್ಲ ಮಗ, ಅಂತವಳನ್ನೇ ಕಟ್ತೀನಿ, ಜೊತೆಗೆ ನಾನು ಮಗಳಾಗ್ ಹುಟ್ಟಿ ನಿನ್ನ ಹಿಂಗೆ ನೋಡ್ಕಂತೀನಿ ಅನ್ಲು ನನ್ನವ್ವ.
ಬಹುಶಃ ನಿಮ್ಗೆಲ್ರಿಗೂ ಈ ಕಿರು ವಿಡಿಯೋ ಬಹಳ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇದ್ರಲ್ಲೇ ಗೊತ್ತಾಗುತ್ತೆ ನಮ್ಮ DAALI DHANANJAY ಅವರು ಅಪ್ಪಟ ಅಮ್ಮನ ಮಗ. ಸೊ ಇಂತಹ ಒಂದು ಕರ್ನಾಟಕ ಸುಪುತ್ರನಿಗೆ ನಮ್ಮ ಚೆಲುವ ಚಾಮರಾಜನಗರ ದಸರಾ ಸಮಿತಿಯ ವತಿಯಿಂದ ಆತ್ಮೀಯವಾದ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಮ್ಮ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ನಮ್ಮ ಎಸ್ ಪಿ ಮೇಡಮ್ ರವರು ವೇದಿಕೆ ಮೇಲೆ ಬರಬೇಕು ಹಾಗೂ ನಮ್ಮ DAALI DHANANJAY ಸರ್ ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕು ಅಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ? ಮೊದಲನೇದಾಗಿ ಈ ತರ ಈ ಕಾರ್ಯಕ್ರಮಕ್ಕೆ ನನ್ನನ್ನ ಕರೆಸಿದ್ದಕ್ಕೆ ನಮ್ಮ ಈ ದಸರಾ ಸಮಿತಿಯ ಎಲ್ಲರಿಗೆ, ಎಲ್ಲ ಅಧಿಕಾರಿಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ನಾನ್ ಏ ನನಗೆ ಚಾಮರಾಜನಗರಕ್ಕೆ ಬರಬೇಕು, ಚಾಮರಾಜನಗರ ದಸರಾಗ್ ಬರಬೇಕು ಅಂತ ಕರೆದಾಗ ನಾನು ಯೋಚನೆನೂ ಮಾಡ್ಲಿಲ್ಲ. ಯಾಕೆ ಗೊತ್ತಾ? ಇಲ್ಲಿ ಸಿಕ್ಕಿರೋ ಪ್ರೀತಿ ಇದೆಯಲ್ಲ, ಅದು ತುಂಬಾ ದೊಡ್ಡದು ನನಗೆ ಸಿಕ್ಕಿರೋದು ನಗರದಲ್ಲಿ. ನನ್ನ ಬಡವ ರಾಸ್ಕಲ್ ಸಿನಿಮಾ ರ್ಯಾಲಿಗೆ ಅಂತ ಹೇಳಿ ನಾನು ಬೆಂಗಳೂರಿಂದ ಹೊರಟು ನಗರಕ್ಕೆ ಬಂದಲ್ಲ, ನಗರಕ್ಕೆ ಹತ್ರ ಹತ್ರ ಬರ್ತಾ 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 ಪ್ರತಿಯೊಂದು ಹಳ್ಳಿಲೂ ಸಾವಿರಾರು ಜನ ನಿಲ್ಸಿ ವಿಶ್ ಮಾಡಿ ನಗರಕ್ಕೆ ಕಳ್ಸೋರು. ಚಾಮರಾಜನಗರದಲ್ಲಿ ನಾನು ಥಿಯೇಟರ್ ಮುಂದೆ ಕೆಳಗೆ ಇಳಿಯಕ್ಕೂ ಆಗ್ಲಿಲ್ಲ, ಕಾರಿಂದ ಹಂಗೆ ವಾಪಸ್ ಕಳ್ಸ್ಬಿಟ್ರು. ಅಷ್ಟು ಜನ ಸೇರಿದ್ರಿ ನೀವು, ಅಷ್ಟು ಪ್ರೀತಿ ತೋರ್ಸಿದ್ರಿ.
ಇವತ್ತು ಬರ್ತಾ ಅದನ್ನೇ ನೆನಪಿಸ್ಕೊಂಡ್ ಬರ್ತಾ ಇದ್ವಿ. ಯಾವತ್ತೇ ಈ ರೂಟಲ್ಲಿ ಬಂದ್ರೆ ನನಗೆ ಅದನ್ನ ಆ ವಿಜುವಲ್ನ ಮರೆಯಕ್ಕೆ ಆಗಲ್ಲ. ಯಾಕೆ ಅಂದ್ರೆ ನಾವು ಚಿತ್ರರಂಗಕ್ಕೆ, ಸಿನಿಮಾಗೆ ಕಲಾವಿದರಾಗ್ಬೇಕು ಅಂತ ಬಂದಾಗ ನಮ್ಮ ಹಿಂದೆ ಯಾರೂ ಇರ್ಲಿಲ್ಲ. ಆದ್ರೆ ಇವತ್ತು ಇಲ್ಲಿ ಸಿಗುವಂತ welcome ಇದೆಯಲ್ಲ, ಇದು ಕೊಡೋ ಎನರ್ಜಿ ಇದೆಯಲ್ಲ, ಜೀವನದಲ್ಲಿ ಎಷ್ಟೇ ಸರಿ ಸೋತ್ರು ಮತ್ತೆ ಎದ್ ನಿಂತ್ಕೊಳ್ಳುವಂತ ಶಕ್ತಿ ಕೊಡುತ್ತೆ ಈ ಎನರ್ಜಿ. ಅದಕ್ಕೆ ನಾನು ಯಾವತ್ತೂ ಆಭಾರಿ, ಯಾವತ್ತೂ ಆಭಾರಿ. ಇನ್ನು ಜಾಸ್ತಿ ಕೆಲಸ ಮಾಡ್ತೀನಿ ನಿಮ್ಮೆಲ್ಲರೂ ನಂಬಿಕೆ ಉಳಿಸ್ಕೊಳ್ಳೋಕೆ. Thank you. ಇಲ್ಲಿ ತುಂಬಾ ಜನ ಯಂಗ್ಸ್ಟರ್ಸ್ ಇದ್ದೀರಾ, ತಂದೆ ತಾಯಿಗಳಿದ್ದೀರಾ, ಎಲ್ಲ ದಸರಾ ಎಂಜಾಯ್ ಮಾಡ್ತಾ ಇದ್ದೀರಾ. ನಿಮ್ ಪ್ರೀತಿ ಆಶೀರ್ವಾದ ಯಾವತ್ತೂ ನನ್ನ ಮೇಲೆ ಇರ್ಲಿ, ನಮ್ಮೆಲ್ಲ ಕಲಾವಿದ್ರ ಮೇಲೆ ಇರ್ಲಿ, ಖಂಡಿತ ಇರುತ್ತೆ. ಅಣ್ಣ ಅವ್ರು ಹುಟ್ಟು ಬಂದಿರೋ ಕಾಡು ಕಣೆ ಇದು. ಏ ನಾವು ಈ ಕಾಡ್ನವ್ರೆ, ಯಾಕಂದ್ರೆ ನಮ್ಮ ಅಣ್ಣವ್ರು ಈ ಕಾಡ್ನವ್ರು. ಎಂತೆಂತ ಎಂತೆಂತ ಪ್ರತಿಭೆಗಳು ಬಂದಿರೋ ನಾಡು, ಎಂತೆಂತ ಪ್ರೊಫೆಸರ್ ನಂಜುಂಡಸ್ವಾಮಿ ಅಂತ ನಾಯಕರನ್ನು ಕೊಟ್ಟಿರೋ ನಾಡು. ಈಗ ನನಗ್ ತುಂಬಾ ಜನ ಫ್ರೆಂಡ್ಸ್ ಇದಾರೆ. ನಮ್ ನಾಗಭೂಷಣ ಟಗರುಪಲ್ಯ ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೆ ಅವನ್ಗೆ, ಅವನು ನಗರದವನೇ. ನೆಕ್ಸ್ಟ್ ವಿದ್ಯಾಪತಿ ಅಂತ ಹೇಳಿ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದೀನಿ, ಅದು ಸದ್ಯದಲ್ಲಿ ರಿಲೀಸ್ ಆಗುತ್ತೆ. ಮಿಸ್ ಮಾಡದೆ ಎಲ್ಲ ಫ್ಯಾಮಿಲಿ ಎಂಟರ್ಟೈನರ್, ಫ್ಯಾಮಿಲಿ ಸಮೇತ ಹೋಗಿ ನೋಡಿ. ನಾನು ಆಕ್ಟ್ ಮಾಡೋ ಸಿನಿಮಾ ಅಷ್ಟೇ ಅಲ್ಲ, ನನ್ನ ಪ್ರೊಡಕ್ಷನ್ ಸಿನಿಮಾದಲ್ಲೂ ಒಳ್ಳೊಳ್ಳೆಯ ನಿರ್ದೇಶಕರಿಗೆ, ಒಳ್ಳೊಳ್ಳೆ ಹೊಸ ಕಲಾವಿದರಿಗೆ ಒಂದಿಷ್ಟು ಸಿನಿಮಾಗಳನ್ನ ತರ್ತಾ ಇದೀವಿ, ಪ್ರೊಡ್ಯೂಸ್ ಮಾಡ್ತಾ ಇದೀವಿ. ಆ ಸಿನಿಮಾಗಳ ಮೇಲೂ ನಿಮ್ಮ ಪ್ರೀತಿ ಯಾವಾಗ್ಲೂ ಹಿಂಗೆ ಇರ್ಲಿ. Thank you.
Hello ಸರಿ.
ಬೆಳ್ಸಿದಲ್ಲ ಬೆಳೆದಿದ್ದು, ನುಗ್ಗಿದ್ ನಾವು, ಹೊಡೆದಿದ್ ನಾವು, ಬೆಂಕಿ ಹಚ್ಚಿದ್ ನಾವು, ಅದ್ರಲ್ಲಿ ಬೇಳೆ ಬೇಯಿಸ್ಕೊಂಡ್ ತಿಂದೋರ್ ನೀವು. ಅಂಕಲ್ನ ಹೊಡಿತೀನಿ ಸುಬ್ಬೆ. ಅಂಡ್ thanks ನಮ್ಮ ಜಿಲ್ಲಾಧಿಕಾರಿಗಳಿಗೆ ಇಷ್ಟು ಅದ್ಭುತವಾಗಿ ಇದನ್ನೆಲ್ಲ ಆರ್ಗನೈಸ್ ಮಾಡಿರೋದಕ್ಕೆ, ಎಲ್ಲ ಕಲಾವಿದರನ್ನ ಕರೆಸಿರೋದಕ್ಕೆ thank you.
ಏನಿತ್ತು ಜ-
ನೆಕ್ಸ್ಟ್ ಅಣ್ಣ ಫ್ರಮ್ ಮೆಕ್ಸಿಕೋ, ಜಿಂಗೋ ಸಿನಿಮಾಗಳು ಬರ್ತಾ ಇದೆ, ನಿಮಗೋಸ್ಕರನೇ ಮಿಸ್ ಮಾಡದೆ ಎಲ್ಲರದನ್ನು ನೋಡಿ. Thank you. Jingo teaser ನೋಡಿದೀರಾ? ಜಿಂಗೋ ಟೀಸರ್ ನೋಡಿಲ್ವಾ? ಜಿಂಗೋ ಡೈಲಾಗ್ ಕೇಳಿಲ್ವಾ? ನಮ್ಮ ರಕ್ತದ ರುಚಿ ನೋಡಕ್ಕೆ ಕಾಯ್ತಾ ಇರುವಂತ ವೈರಿಗಳು ನಮ್ಮ ನಿಮ್ಮ ನಡುವೆನೇ ಇದ್ದಾರೆ. ಅಂತ ನೂರು ತೋಳುಗಳ ಹಿಂಡೆ ಬರ್ಲಿ, ಸಾವಿರ ಹೆಬ್ಬುಲಿಗಳ ದಂಡೆ ಬರ್ಲಿ, ನನ್ನ ಎದೆ ಕೊಟ್ಟು ನಿಮ್ಮನ್ನ ಕಾಯ್ತೇನೆ. ಬನ್ನಿ. ನಾನು ಗಂಡು ಬೇರುಂಡನಾಗಿ ಆಡ್ತಿದ್ರೆ ನನ್ನ ರೆಕ್ಕೆ ನೀವಾಗಿರ್ಬೇಕು. ನಾನು ಬೆಂಕಿಯಾಗಿ ಉರಿತಾ ಇದ್ರೆ ಬೀಸೋ ಬಿರುಗಾಳಿ ನೀವಾಗಿರ್ಬೇಕು. ಬೇಕಿದ್ರೆ ನಿಮ್ಮನ್ನ ಕಾಯ್ತಾ ಇರೋ ಈ ಬಗ್ನಿ ಮರವನ್ನ ಬಗೆದು ಒಣಕೆ ಮಾಡ್ಕೊಳ್ಳಿ. ನಮಗೀಗ ಬೇಕಾಗಿರೋದು ಶಾಂತಿಯ ತೋಟ ಅಲ್ಲ, ನಾವು ಉತ್ತು ಬಿತ್ತು ಬೇಕಾಗಿರೋದು ಕ್ರಾಂತಿಯ ತೋಟ. ಇನ್ನು ಒಳ್ಳೊಳ್ಳೆ ಸಿನಿಮಾಗಳು ಬರುತ್ತೆ ನೋಡಿ. Thank you, thank you ಅಣ್ಣ.
ಧನ್ಯವಾದಗಳು ಸರ್.
ಎನಿತು ಜನ್ಮದಲ್ಲಿ
ತಮ್ಮ ಭವಿಷ್ಯ ಅತ್ಯಂತ ಉಜ್ವಲವಾಗಿರಲಿ. ತಮ್ಮ ಜೀವನದಲ್ಲಿ ಮತ್ತಷ್ಟು ಅತ್ಯುತ್ತಮ ಅವಕಾಶಗಳು ಸಿಗುವ ಮೂಲಕ ಇಡೀ ದೇಶವೇ ಮೆಚ್ಚುವಂತ ನಾಯಕ ನಟ ನೀವಾಗಿ ಬೆಳೀಲಿ ಎನ್ನುವಂತ ಒಂದು ಆಶಯವನ್ನ ಜಿಲ್ಲಾಡಳಿತದ ವತಿಯಿಂದ ನಾವೀಗ ವ್ಯಕ್ತಪಡಿಸ್ತಾ ಇದ್ದೇವೆ. ಈಗ ಮಾನ್ಯರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ನಗರಸಭೆ ಅಧ್ಯಕ್ಷರು ಹಾಗೂ ವೇದಿಕೆ ಮೇಲಿರುವ ಗಣ್ಯರಿಂದ ಒಂದು ಸನ್ಮಾನ ಸಮಾರಂಭ.
ಬಡವ ರಾಸ್ಕಲ್ ಅನ್ನೋ ಒಂದು ಪದಕ್ಕೆ ಒಂದಷ್ಟು ಸೊಗಸನ್ನ ತಂದ್ಕೊಂಡವರು ಡಾಲಿ ಧನಂಜಯ್ ಅವರು.
ದಯವಿಟ್ಟು ವೇದಿಕೆ ಮೇಲಿರುವಂತವ್ರು ಎಲ್ಲರೂ ಕೆಳಗಡೆ ಹೋದ್ರೆ ಪ್ರೋಗ್ರಾಮ್ ಬಹಳ ಚೆನ್ನಾಗಿ ಕಾಣಿಸುತ್ತೆ. ನಾವಿಲ್ಲಿ ನಿಂತಾಗ ಸ್ಕ್ರೀನ್ ಅಲ್ಲಿ ತುಂಬಾ ಬೇರೆ ತರ ಕಾಣಿಸುವಾಗ ಅದು ಅದು ಅವಕಾಶ ಮಾಡಿಕೊಡ್ಬಾರ್ದು. ಇಂಥ ದೊಡ್ಡ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ನಮ್ಮ ಮನಸ್ಸನ್ನ, ಕಲಾವಿದರ ಮನಸ್ಸನ್ನ ಅರ್ಥಕೊಂಡು ಅದ್ರ ಪ್ರಕಾರ ನಡ್ಕೊಳ್ಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಧನ್ಯವಾದಗಳು ಸರ್. ತಮ್ಮ ವಿದ್ಯಾಪತಿ ಸಿನಿಮಾಗೂ ಕೂಡ ಬಹಳ ಒಳ್ಳೆಯ ಯಶಸ್ಸನ್ನ ಕಾಣಲಿ, ಶತದಿನೋತ್ಸವವನ್ನು ಆಚರಿಸಲಿ ಅಂತ ನಾನು ಜಿಲ್ಲೆಯ ಹಿರಿಯರ ಪರವಾಗಿ ಹೇಳ್ತಾ ಇದ್ದೀನಿ. ದಯವಿಟ್ಟು ವೇದಿಕೆ ಮೇಲೆ ಇರುವವ್ರನ್ನ ಇದ್ ಮಾಡ್ಬೇಕು. ಇಲಾಖೆ ನೌಕರರು, ಕ್ರೆಡಲ್ ಇಲಾಖೆ ನೌಕರರು ಈ ರೀತಿ ಮಾಡಬಾರ್ದು. ದಯವಿಟ್ಟು ಪೊಲೀಸ್ ಇಲಾಖೆಯವರು ದಯವಿಟ್ಟು
ನಮ್ಮ ಚಾಮರಾಜನಗರದ ಭಾಷೆಯಲ್ಲೇನೆ ಅನ್ನ ಅಂತ ಹೇಳಿ ಒಂದು ಸಿನಿಮಾ ರಿಲೀಸ್ ಆಗಿದೆ, ಥಿಯೇಟರ್ ಇದೆ, ದಯವಿಟ್ಟು ಹೋಗಿ ಎಲ್ಲರೂ ನೋಡಿ. ಅನ್ನದ ಮಹತ್ವವನ್ನ ಹೇಳುವಂತ ಸಿನಿಮಾ.
ದಯವಿಟ್ಟು Karthik Mahesh, Karthik Mahesh back dancers ready ಇರಲಿ ದಯವಿಟ್ಟು. ಧನ್ಯವಾದಗಳು ಸರ್, ಧನ್ಯವಾದಗಳು. ಜಿಲ್ಲೆಯ.